ಸಭೆಯಲ್ಲಿ ಲೋಕಸಭಾ ಚುನಾವಣೆ ಬಗ್ಗೆ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಸೀಟು ಹಂಚಿಕೆ ಬಗ್ಗೆಯೂ ಕೂಡ ಸಭೆಯಲ್ಲಿ ಸಮಾಲೋಚನೆಯನ್ನ ಮಾಡಲಾಗಿದೆ. ಈಗಾಗಲೇ ಮೂರು ರಾಜ್ಯಗಳಲ್ಲಿ BJP ಗೆದ್ದು ತನ್ನ ವರ್ಚಸ್ಸನ್ನ ಬೀರಿದೆ. Congress ಕೇವಲ ತೆಲಂಗಾಣದಲ್ಲಿ ಮಾತ್ರ ತನ್ನ ವರ್ಚಸ್ಸನ್ನ ಬೀರಿ ಈಗ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದು ಹೇಗಪ್ಪ ಅಂತ ಬಡಬಡಾಯಿಸ್ತಾ ಇದೆ. ಅಂತಹ ಸಂದರ್ಭದಲ್ಲಿ ದೆಹಲಿಯಲ್ಲಿ ಮೈತ್ರಿಕೂಟದಿಂದ ನಾಲ್ಕನೇ ಮಹತ್ವದ ಸಭೆಯನ್ನ ಏರ್ಪಾಟು ಮಾಡಲಾಗಿದೆ. ಸಭೆಯಲ್ಲಿ ಬಹುತೇಕ ವಿಪಕ್ಷಗಳ ಸದಸ್ಯರು ಭಾಗಿಯಾಗಲಿದ್ದಾರೆ. ಸಭೆಯಲ್ಲಿ ಲೋಕಸಭಾ ಚುನಾವಣೆ ಬಗ್ಗೆ ರಣತಂತ್ರವನ್ನು ಕೂಡ ಹೆಣೆಯಲಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಲೋಕಸಭಾ ಚುನಾವಣೆಗೆ ಯಾರ್ಯಾರಿಗೆ ಟಿಕೆಟ್ ನೀಡಿದ್ರೆ ಪ್ಲಸ್ ಆಗಬಹುದು, ಮೈನಸ್ ಆಗಬಹುದು, ಯಾರಿಗೆ ಕೊಟ್ರೆ ಉತ್ತಮ, ಯಾರಿಗೆ ಕೊಡ್ಲಿಲ್ದೆ ಕೊಡದೇ ಇದ್ರೆ ಉತ್ತಮ ಅನ್ನುವಂತಹ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ಯಾಕಂತಂದ್ರೆ ಈಗಾಗಲೇ ಮೋದಿ ಸರ್ಕಾರವನ್ನ ಉರುಳಿಸಿ ಕೇಂದ್ರದಲ್ಲಿಯೂ ಕೂಡ ತನ್ನ ವಿಜಯ ಪತಾಕೆಯನ್ನ ಹಾರಿಸಬೇಕು ಅನ್ನುವಂತ ನಿಟ್ಟಲ್ಲಿ Congress ತನ್ನ ಮಹದಾಸೆಯನ್ನ ಬಿಚ್ಚಿಡ್ತಾ ಇದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಈಗ ಪ್ರಶ್ನೆಯಾಗಿರುವಂತದ್ದು. ಛತ್ತೀಸ್ಗಢ ಮಾಜಿ ಸಿಎಂ ಭೂಪೇಶ್ ಬಘೇಲ್ ಸೇರಿದಂತೆ ಘಟಾನುಘಟಿ ನಾಯಕರು ಈ ಸಭೆಯಲ್ಲಿ ಭಾಗಿ. ಮುಕುಲ್ ವಾಸ್ನಿಕ್, ಸಲ್ಮಾನ್ ಖುರ್ಷಿದ್ ಇವರೆಲ್ಲರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರವನ್ನ ಉರುಳಿಸೋದಕ್ಕೆ ತಯಾರಾಗಿದ್ದಾರೆ. ಮೋಹನ್ ಪ್ರಕಾಶ್ ನೇತೃತ್ವದಲ್ಲಿ ಸಮಿತಿ ಕೂಡ ರಚನೆ ಆಗಿರುವಂತದ್ದು. ವಿಪಕ್ಷಗಳ ಜೊತೆ ಸೀಟ್ ಹಂಚಿಕೆ ಬಗ್ಗೆ ಚರ್ಚೆ ಕೂಡ ನಡೀತಾ ಇರುವಂತದ್ದು. ಈಗಾಗಲೇ ಹೇಳಿದ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂತಹ ಮಹದಾಸೆಯನ್ನ ತೋರ್ಪಡಿಸಿದೆ Congress. ಹಾಗಾಗಿನೇ ಇನ್ನು ದೂರ ಇರುವಂತಹ election ಗೆ ಹೀಗಿನಿಂದಲೇ ತಲೆ ಕೆಡಿಸಿಕೊಂಡು ಸೀಟು ಹಂಚಿಕೆ ಸಮಿತಿಯನ್ನ ರಚಿಸಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ. ಇದರಲ್ಲಿ ರಾಜಸ್ಥಾನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್ ಸೇರಿದಂತೆ ಅನೇಕ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಛತ್ತೀಸ್ಗಢ ಮಾಜಿ ಸಿಎಂ ಆಗಿರಬಹುದು, ಭೂಪೇಶ್ ಬಘೇಲ್ ಆಗಿರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಮುಕುಲ್ ವಾಸ್ನಿಕ್, ಸಲ್ಮಾನ್ ಖುರ್ಷಿದ್ ಸೇರಿದಂತೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. Congress ಸಭೆಯನ್ನ ಕರೆದಿದ್ದಾಯ್ತು. ಈಗೇನಿದ್ರು ರಣತಂತ್ರವನ್ನ ರೂಪಿಸಿ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಷ್ಟೇ ಬಾಕಿ ಇರುವಂತದ್ದು.
ಪಂಚರಾಜ್ಯಗಳಲ್ಲಿ Congress ಗೆದ್ದೇ ಗೆಲ್ತೀವಿ ಅನ್ನುವಂಥ ಹುಮ್ಮಸ್ಸನ್ನ ಹೊರಹಾಕ್ತು. ಆದ್ರೆ ಅದು ಉಲ್ಟಾ ಆಯ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಅಂದ್ರೆ BJP ಸರ್ಕಾರ ಮೂರು ರಾಜ್ಯಗಳಲ್ಲಿ ತನ್ನ ಗೆಲುವಿನ ಚುಕ್ಕಾಣಿಯನ್ನ ಹಿಡಿತು. Congress ಕೇವಲ ಒಂದೇ ಒಂದು ರಾಜ್ಯದಲ್ಲಿ ಜಯವನ್ನ ಸಾಧಿಸ್ತು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಏನಾಗುತ್ತೆ? ಇದೇ ರೀತಿಯಾಗಿ ಮುಂದುವರೆದ್ರೆ ಮತ್ತೆ ನಾವು ಸೋಲನ್ನ ಉಣ್ಣೋದು ಕಾಯಂ ಅನ್ನುವಂಥ ನಿಟ್ಟಿನಲ್ಲಿ Congress ನಾಯಕರು ಈಗಿನಿಂದಲೇ ಹೈ ಅಲರ್ಟ್ ಆಗ್ತಿದ್ದಾರೆ. ಹಾಗಾಗಿನೇ ಬ್ಯಾಕ್ ಟು ಬ್ಯಾಕ್ ಸಭೆಯನ್ನ ಕರೆದಿದ್ದಾರೆ. ಹಂಚಿಕೆ ಸೂತ್ರವನ್ನು ಕೂಡ ಹೆಣಿತಾ ಇರುವಂತದ್ದು. ಹಾಗಾದ್ರೆ ನೋಡೋಣ Congress ಮುಂದಿನ ದಿನಗಳಲ್ಲಿ ಹೇಗೆ ಎಲ್ಲ ತಯಾರಿಯನ್ನ ನಡೆಸ್ತಾರೆ ಅನ್ನೋದನ್ನ.